ಎರಡನೇದು ಅವರ ರಕ್ತ ಸಂಬಂಧಿಗಳು, ಈಗ ಮಗನ
ಯಾರು ಅಂತ ಗೊತ್ತಿರಬೇಕು.
ಅದೇ ಮ್ಯಾಚ್ ಮಾಡ್ತಾರೆ
ಅದೇ ಫಸ್ಟಿಗೆ ಅದು ಗಂಡಸಿದ್ದ ಹೆಂಗಸಿದ್ದ ನೋಡ್ತಾರಂತೆ ಸರ್ DNA.
First.
ಮತ್ತೆ ಎಗೇನ್ಸ್ಟ್ ಕಂಪ್ಲೇಂಟ್ ಟ್ಯಾಲಿ ಮಾಡ್ತಾರಂತೆ, ಯಾರೆಲ್ಲ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟವರು ಇದ್ರೆ ಮಾತ್ರ.
ಬೇಡ ಬೇಡ ಬೇಡ,
ಎಲ್ಲ ರಕ್ತ ತೆಗಿತಾರೆ.
ಅದರಲ್ಲಿ ಬೇರೆ ಬೇರೆ ಏನಿಲ್ಲ, ಒಂದು 3 ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ತಾರೆ.
ಒಂದು ಬುರುಡೆ ಸಿಕ್ಕಿದ್ರೆ.
ಇಂಟೀರಿಯರ್ಸ್ ಅಲ್ವಾ, ಒಂದು 3 ತಿಂಗಳಲ್ಲಿ ಆಗ್ಬೋದು, ನೋಡೋಣ.
ಹ್ಞೂ, ಅದೇ.
ಎಷ್ಟು ಬೇಕು ಸರ್ ಬಜೆಟ್?
ಒಂದು 4ರಿಂದ 5 ಕೋಟಿ ಕೇಳಿದ್ವಿ.
ಪಂಚಕೋಟಿಗಳು.
ಅಲ್ಲಿ ಏನಿಲ್ಲ, ಅಲ್ಲಿ ಬರೀ ಇವನ್ ಫ್ಲೋರಿಂಗು ಇಲ್ಲ, ಏನಿಲ್ಲ,
ಫ್ಲೋರಿಂಗ್ ಇಲ್ಲ.
ಪಂಚಕೋಟಿಗಳು 5 ಕೋಟಿ.
ಬರೀ ಒಂದು ಗೋಡೆಗಳಿದೆ ಅಷ್ಟೇ.
ಕೊಡ್ಬೋದು, ಅಲ್ಲ, ಕೊಡ್ಬೋದು ಸರ್.
5 ಕೋಟಿ ಕೇಳಿದೀವಿ, ನೋಡೋಣ.
ಬಜೆಟಲ್ಲಿ ಅಲೋಕೇಶನ್ ಆಯ್ತಲ್ಲ.
ಗೋಡೆ ಇಲ್ಲ ಸರ್, ಪಿಲ್ಲರ್ ಮಾತ್ರ ಇದೆ. ಪಿಲ್ಲರ್ ಮಾತ್ರ ಇದೆ.
ಗೋಡೆ ಸುತ್ತ ಇದೆ, ಹೊರಗೋಡೆ ಇದೆ.
ಇದು ಬಾಡಿಗೆ ಅಲ್ಲ, ಇದು ಬಾಡಿಗೆ ಅಲ್ಲ,
ಇದು ಬಾಡಿಗೆಯಲ್ಲಿರೋದು.
ಇದು ಬಾಡಿಗೆ ಅಲ್ಲ ಸರ್, ಇದು ಈಗಿರೋ
ಯಾವುದು? ಇದು PWD government building, ಬಾಡಿಗೆ ಅಲ್ಲ.
ಅಲ್ವಾ?
ಪೇಮೆಂಟ್ ಮಾಡಿ.
ಇದು ಕೂಡ ಇರುತ್ತೆ, ಇದನ್ನು ಬಿಡಲ್ಲ ನಾನು. ಇದು ಬಿಡಲ್ಲ ಅಂದ್ರೆ ನಮ್ದು THA ಬಿಡ್ತೀವಿ. THA ಮತ್ತೆ ಇನ್ನೊಂದು 2-3 ಡಿಪಾರ್ಟ್ಮೆಂಟ್ ಇದ್ದಾವೆ, ಅವ್ರನ್ನಿಲ್ಲೇ ಉಳಿಸ್ತೀವಿ. ಶುರು ಮಾಡೋಣ.
ಒಂದು ಏನು
ಓಕೆ ಓಕೆ ತುಪ್ಪೆ.
ಪ್ರಮುಖ ಕಾರ್ಯಕ್ರಮದ ಸಲುವಾಗಿ ನಿಮ್ಮನ್ನೆಲ್ಲ ಇಲ್ಲಿ ಕರೆಯಲಾಗಿದೆ. ಸೊ ದಿನಾಂಕ 1/8/2025 ಅಂದರೆ ಆಗಸ್ಟ್ 1ನೇ ತಾರೀಕು, 1ನೇ ತಾರೀಕು ನಮ್ಮ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಅಂಗಾಂಗ ದಾನಕ್ಕೆ ಸಂಬಂಧಪಟ್ಟಂತೆ ಅರಿವು ಮೂಡಿಸುವಂಥ ವರ್ಷಕ್ಕೆ ಪ್ರತಿ ವರ್ಷ ಕಾರ್ಯಕ್ರಮ ಆಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದ ಅಂಗಾಂಗ ದಾನದ ದಿನಾಚರಣೆಯನ್ನು ನಾವು ಮಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ನಾವು ದೇರಳಕಟ್ಟೆಯ ಯೆನಪೋಯ ವೈದ್ಯಕೀಯ ಕಾಲೇಜಿನಲ್ಲಿ ಆಯೋಜಿಸಿದ್ದೀವಿ. ಅವರ ಸಹಭಾಗಿತ್ವದಲ್ಲಿ ನಮ್ಮ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರ ನಿರ್ದೇಶನದಂತೆ ಈಗ ಒಂದು ಸಕಲ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಆ ದಿವಸ ವೇದಿಕೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
8 8ರ ತಾರೀಕು
ಈ ವೇದಿಕೆ ಕಾರ್ಯಕ್ರಮದಲ್ಲಿ ನಾವು ಸನ್ಮಾನ್ಯ ಸಭಾಧ್ಯಕ್ಷರು, ಕರ್ನಾಟಕ ವಿಧಾನಸಭೆ ಅವರ ಘನ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗುತ್ತೆ.
ಅವರು 8 ತಾರೀಕಿಗೆ ಬರೋದು ಅವರಿರಲಿಲ್ಲ. ಹೌದಾ? ಅದೆಂತ ಯಾರು ಹಾಕಿದ್ದು?
ಸಭೆಯಲ್ಲಿ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀಯುತ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ.
ಅಲ್ಲಿ ಕೊಡ್ಬೋದಂತ ಸುಮ್ಮನೆ ಅದು.
ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು, ವೈದ್ಯಕೀಯ ಶಿಕ್ಷಣ ಇಲಾಖೆ, ಇವರು ಕೂಡ ಭಾಗವಹಿಸುವ ನಿರೀಕ್ಷೆ ಇದೆ. ಇದರೊಂದಿಗೆ ಜಿಲ್ಲೆಯ ಗೌರವಾನ್ವಿತ ಎಲ್ಲ ಸಂಸದರು, ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತುಗಳ ಮಾನ್ಯ ಸದಸ್ಯರುಗಳು, ರಾಜ್ಯಸಭಾ ಸಂಸತ್ತಿನ ಸದಸ್ಯರು ಹಾಗೂ ವಿವಿಧ ಮಂಡಳಿಗಳ ಅಧ್ಯಕ್ಷರುಗಳು ಹಾಗೂ ರಾಜ್ಯ ಮಟ್ಟದ ಉನ್ನತ ಅಧಿಕಾರಿ ವರ್ಗ ಹಾಗೂ ಇಲಾಖೆಯ ಉಪನಿರ್ದೇಶಕರು ಮತ್ತು ಮೈಸೂರು ವಿಭಾಗದ ವಿಭಾಗೀಯ ಸಹ ನಿರ್ದೇಶಕರು ಹಾಗೂ ಸ್ಥಳೀಯವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ದಕ್ಷಿಣ ಕನ್ನಡ, ಇಷ್ಟು ಜನ ಭಾಗವಹಿಸಲಿದ್ದಾರೆ. ಈ ಪ್ರಮುಖ ವಿಷಯ ಏನಪ್ಪಾ ಅಂತಂದ್ರೆ, ನಮಗೆ ಅಂಗಾಂಗ ದಾನದ ಬಗ್ಗೆ ಒಂದಷ್ಟು ಹೆಚ್ಚು ಅರಿವು ಮೂಡಿಸುವ ಸಲುವಾಗಿ ನಾವು ಪ್ರತಿ ವರ್ಷ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಸಲುವಾಗಿ ಇನ್ನೊಂದಷ್ಟು ಹೆಚ್ಚು ಜನಗಳ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ. ದೇಹದ ಅಂಗಾಂಗಗಳನ್ನು ಎಲ್ಲೂ ಕೃತಕವಾಗಿ ನಾವು ತಯಾರಿಸೋದಕ್ಕೆ ಸಾಧ್ಯ ಇಲ್ಲದೆ ಇರೋದ್ರಿಂದ ಎರಡು ರೀತಿಯ ನಾವು ಅಂಗಾಂಗ ದಾನಗಳನ್ನು ಮಾಡ್ಬೋದಾಗಿರುತ್ತೆ. ಒಂದು ಮಿದುಳು ನಿಷ್ಕ್ರಿಯವಾಗಿ, ಅಂದರೆ ಬ್ರೈನ್ ಡೆಡ್ ಯಾರು ಇರ್ತಾರೆ, ಉದಾಹರಣೆಗೆ ಅಪಘಾತದಲ್ಲಿ ತೀವ್ರ ಪೆಟ್ಟಾಗಿ ಮಿದುಳು ನಿಷ್ಕ್ರಿಯವಾಗಿರುವಂಥವ್ರನ್ನ ಅದು ಅವರನ್ನು ನಾವು ಪರಿಗಣಿಸ್ಬೋದು. ಅಥವಾ ಕೆಡವರ್ ಅಂದರೆ ಡೆತ್ ಆಗಿ ಕೆಲವೇ ಗಂಟೆಗಳ ಅಂತರದಲ್ಲಿ ನಾವು ಅವರ ಪ್ರಮುಖ ಅಂಗಗಳನ್ನು ನಾವು ದಾನಿಗಳಿಗೆ ಜೋಡಿಸ್ಬೇಕಾಗತ್ತೆ. ಕಾನೂನಾತ್ಮಕವಾಗಿ ಒಂದಷ್ಟು ಪ್ರಕ್ರಿಯೆಗಳಿದ್ದಾವೆ. ಕಾನೂನು ರೀತಿಯಲ್ಲೇ ನಾವು ಆರ್ಗನ್ ಡೋನರ್ ಏನಿದ್ದಾರೆ, ಸೊ ಅವರ ಕುಟುಂಬಸ್ಥರನ್ನ ಮನವೊಲಿಸಿ ಅವರು ಒಪ್ಪಿಗೆ ಪಡೆದ ನಂತರ ನಾವು ಈ ಪ್ರಕ್ರಿಯೆ ಚಾಲನೆಯನ್ನ ಇದು ಮಾಡ್ತೀವಿ. ಪ್ರತಿ ಜಿಲ್ಲಾಸ್ಪತ್ರೆಗಳಲ್ಲಿ ಆರ್ಗನ್ ಡೊನೇಷನ್ ಸಂಬಂಧಪಟ್ಟಂತೆ ಜೀವ ಸಾರ್ಥಕತೆ ಅಂತ ಒಂದು ನಮ್ಮ ರಾಜ್ಯದಲ್ಲಿ ಸಂಸ್ಥೆ ಇದೆ. ಅಲ್ಲಿಯ ಉನ್ನತ ಅಧಿಕಾರಿಗಳು ಪ್ರತಿ ಕಾನೂನಿನ ಪ್ರತಿ ಹಂತದಲ್ಲೂ ಅದನ್ನು ಪರಿಶೀಲನೆಗೆ ಒಳಪಡಿಸಿದ ನಂತರ ಪೂರ್ಣವಾಗಿ ಅಂಗಾಂಗ ದಾನಕ್ಕೆ ಒಪ್ಪಿಗೆಯನ್ನು ನೀಡಲಾಗುತ್ತೆ. ಈಗ ನಮ್ಮ ರಾಜ್ಯದಲ್ಲಿ 13 ಸಂಸ್ಥೆಗಳಿದ್ದಾವೆ. ನಮ್ಮಲ್ಲಿ ಮಂಗಳೂರಲ್ಲೂ ಕೂಡ ಸುಮಾರು AJ ಇರ್ಬೋದು, ಫಾದರ್ ಮುಲ್ಲರ್ಸ್ ಇರ್ಬೋದು, ನಮ್ಮ ಹೆಮ್ಮೆಯ ಡಿಸ್ಟ್ರಿಕ್ಟ್ ವೆನ್ಲಾಕ್ ಹಾಸ್ಪಿಟಲ್ ಕೂಡ ನಾವು ಮೊನ್ನೆ ಕಳೆದ 6 ತಿಂಗಳ ಹಿಂದೆ ನಾವು ಲಿವರ್ ಟ್ರಾನ್ಸ್ಪ್ಲಾಂಟ್ ಕೂಡ ಮತ್ತು ಸ್ಕಿನ್ ಟ್ರಾನ್ಸ್ಪ್ಲಾಂಟನ್ನು, ಕಣ್ಣಿನ ಟ್ರಾನ್ಸ್ಪ್ಲಾಂಟ್ ಕೊಡೋದಕ್ಕೆ ನಾವು ಇಲ್ಲಿಂದ ನಾವು ಅಂಗವನ್ನು ಕೊಟ್ಟಿದ್ದೀವಿ. ಇದೇ ರೀತಿ ಇನ್ನೊಂದಷ್ಟು ಅರಿವು ಮೂಡಿಸಬೇಕಾಗಿದೆ. ಒಬ್ಬ ವ್ಯಕ್ತಿ, ಆರೋಗ್ಯವಂತ ವ್ಯಕ್ತಿ ಮರಣಾನಂತರ, ಆರೋಗ್ಯವಂತ ವ್ಯಕ್ತಿ ಮರಣಾನಂತರ 8 ಮಂದಿಗೆ 8 ಅಂಗಾಂಗಗಳನ್ನು ಅವರು ದಾನ ಮಾಡ್ಬೋದು. ಹಾಗೂ ಅಂಗಾಂಶಗಳು, ಅಂಗಾಂಶ ಅಂತಂದರೆ ಈಗ ಅಸ್ಥಿ ಮಜ್ಜೆ ಇರ್ಬೋದು, ಹೃದಯದ ಕವಾಟಗಳಿರ್ಬೋದು, ಈ ಥರ ಅಂಗಾಂಶಗಳನ್ನು ಕೂಡ ವ್ಯಕ್ತಿ ದಾನ ಮಾಡ್ಬೋದು. ಸೊ ಇಲ್ಲಿ ಪ್ರಮುಖವಾಗಿ ಏನು ವಿಶೇಷ ಅಂತ ಏನಪ್ಪ ಅಂದರೆ, ನಾವು ಅಂಗಾಂಗ ದಾನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಬದುಕಿದ್ದಾಗ ನಾವು ವಾಗ್ದಾನ ಮಾಡಿದ್ರೂ ಕೂಡ ನಮ್ಮ ಮರಣ ನಂತರ ಮನೆಯಲ್ಲಿ ಇರುವ ಕುಟುಂಬದವರು ಅಥವಾ ಅವರ ಪರಿವಾರದವರು ಅಂಗಾಂಗ ದಾನ ಮಾಡೋದಕ್ಕೆ ಅವರು ಒಪ್ಪಿಗೆ ಕೊಡಬೇಕು. ಹಾಗೂ ಆ ಸಂದರ್ಭದಲ್ಲಿ ಅವರ ದುಃಖದ ಸನ್ನಿವೇಶದಲ್ಲಿಯೂ ಕೂಡ ಅವರು ಮನಸ್ಸು ಮಾಡಿ ಅಂಗದಾನ ಮಾಡೋದಕ್ಕೆ ಅವರು ಪ್ರತಿಜ್ಞೆ ಮಾಡ್ಬೋದು. ಅದನ್ನು ಏನು ಮೃತರು ಪ್ರತಿಜ್ಞೆ ಮಾಡಿರ್ತಾರೆ ಅದನ್ನು ಸಾಕಾರಗೊಳಿಸೋದಕ್ಕೆ ಕುಟುಂಬದ ಅವಲಂಬಿತರು ಮನಸ್ಸು ಮಾಡಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಈಗ ಕಳೆದ ಒಂದು 3 ದಿವಸದಿಂದ ಈ ಅರಿವು ಮೂಡಿಸೋದಕ್ಕೋಸ್ಕರ ನಾವು ನಮ್ಮ ಜಿಲ್ಲೆಯ ವಿವಿಧ ನರ್ಸಿಂಗ್ ಕಾಲೇಜ್ ಇರ್ಬೋದು, ಪ್ಯಾರಾಮೆಡಿಕಲ್ ಕಾಲೇಜ್ಗಳಿರ್ಬೋದು, ವೈದ್ಯಕೀಯ ಕಾಲೇಜ್ಗಳಿರ್ಬೋದು, ಈ ಥರ ಎಲ್ಲ ಕಾಲೇಜುಗಳನ್ನ ಒಂದು ಕಡೆ ಸೇರಿಸಿ ಅವರಿಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟು ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮದ ಪ್ರಮುಖತೆಯನ್ನು ಹೇಳಿ ನಾವು 3 ವಿಧದ ಕಾಂಪಿಟೇಷನ್ಗಳನ್ನು ಮಾಡಿದ್ದೀವಿ. ಒಂದು ರೀಲ್ಸ್ ಕಾಂಪಿಟೇಷನ್, ಯಾಕೆಂದರೆ ಈಗ ಪ್ರಚಲಿತದಲ್ಲಿದೆ, ಯುವಜನರು ಇದನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಬಿಂಬಿಸ್ಬೋದು ಮತ್ತು ಅದನ್ನು ನೋಡಿದ್ರೆ ಇನ್ಸ್ಪೈರ್ ಆಗ್ಬೋದು ಅನ್ನೋ ದೃಷ್ಟಿಯಿಂದ ರೀಲ್ಸ್ ಕಾಂಪಿಟೇಷನನ್ನು ಮಾಡಿದ್ದೀವಿ. ಪ್ರಥಮ 3 ಚೆನ್ನಾಗಿರೋದಕ್ಕೆ ನಾವು ಬಹುಮಾನವನ್ನು ಕೊಡ್ತಾ ಇದ್ದೀವಿ. ಹಾಗೆ ಡ್ರಾಯಿಂಗ್ ಮತ್ತು ಪೋಸ್ಟರ್ ರಚಿಸುವಂಥದ್ದು ಕೂಡ ಮಾಡಿದ್ದೀವಿ. ಅದು ಕೂಡ ಇವತ್ತು ನಾವು ಅಂತಿಮ 3 ಉತ್ತಮಗಳನ್ನು ನಾವು ಆಯ್ಕೆ ಮಾಡ್ತೀವಿ. ಹಾಗೇನೆ ಚುಟುಕು ಬೀದಿ ನಾಟಕಗಳು ಅಂದರೆ ಸ್ಟ್ರೀಟ್ ಪ್ಲೇ ಕೂಡ ಇವತ್ತು 15 ತಂಡ ಭಾಗವಹಿಸಿದ್ದು, ಅದರಲ್ಲಿ 3 ಉತ್ತಮ ತಂಡಗಳನ್ನು ಆಯ್ಕೆ ಮಾಡಿದ್ದೀವಿ ಅಂತ ಹೇಳಿ ನನಗೆ ಮಾಹಿತಿ ಸಿಕ್ತು. ಈ ಕಲಾ ಮಾಧ್ಯಮಗಳನ್ನು ನಾವು ಬಳಸ್ಕೊಳ್ಳೋ ಮೂಲಕ ಜನರಲ್ಲಿ ಒಂದಷ್ಟು ಅರಿವು ಮೂಡಿಸುವ ಕೆಲಸ ಮಾಡ್ಬೋದನ್ನೋ ದೃಷ್ಟಿಯಿಂದ ಇದನ್ನು ಮಾಡ್ತಾ ಇದ್ದೀವಿ. ಸೊ ಇಷ್ಟು ಇದರ ಜೊತೆಗೆ ವೇದಿಕೆ ಕಾರ್ಯಕ್ರಮ ಬೆಳಿಗ್ಗೆ 11:30ಗೆ ಯೆನಪೋಯ ಎಂಡ್ಯೂರೆನ್ಸ್ ಹಾಲಲ್ಲಿ ಸಭಾಂಗಣದಲ್ಲಿ ನಡೆಯಲಿದೆ. ಇದಕ್ಕೆ ನಮಗೆ ಇಡೀ ಜಿಲ್ಲೆಯಿಂದ ವಿಶೇಷ ಮಂಗಳೂರಿನಲ್ಲಿರುವ ವೈದ್ಯಕೀಯ ಸಂಸ್ಥೆಗಳು, ನರ್ಸಿಂಗ್ ಇರ್ಬೋದು, ಬೇರೆ ಸಂಸ್ಥೆಗಳಿಂದ ತಲಾ 30 ಮಂದಿಯನ್ನು ನಾವು ಅಲ್ಲಿಗೆ ಕರ್ಕೊಂಡು ಬರೋದಕ್ಕೆ ಎಲ್ಲ ಹೇಳಿದ್ವಿ. ಸಕಲ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ. ನಾನು ಮಾಧ್ಯಮಗಳ ಮೂಲಕ ಏನು ವಿಶೇಷವಾಗಿ ಕೈ ಮುಗಿದು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಈ ಅಂಗಾಂಗ ದಾನ ಮತ್ತು ಅಂಗಾಂಶ ದಾನದ ಬಗ್ಗೆ ಒಂದಷ್ಟು ಅರಿವು ಮೂಡಿಸೋ ರೀತಿ ತಾವು ಒಂದು ಹೆಚ್ಚು ಪ್ರಚಾರವನ್ನು ಕೊಡಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಸಂಸ್ಥೆಗಳಲ್ಲಿ, ವಿದ್ಯಾಸಂಸ್ಥೆಗಳಲ್ಲಿ ನಾವು ಈ ಅಂಗಾಂಗ ದಾನದ ಬಗ್ಗೆ ಇನ್ನೊಂದಷ್ಟು ಹೆಚ್ಚು ಅರಿವು ಮೂಡಿಸೋ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಆವಾಗಲೂ ಕೂಡ ತಮ್ಮ ಬೆಂಬಲ ಮತ್ತು ಸಕಾರಾತ್ಮಕ ಪ್ರತಿಕ್ರಿಯೆ ಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಹಾಗೂ ಸೋಟೋ ಅಂತ ಹೇಳಿದೆ, SOTTO ಅಂದರೆ state organ and tissue transplantation organisation ಅಂತ. ಇದು ರಾಜ್ಯದ ಜೀವಸಾರ್ಥಕತೆ ವೆಬ್ಸೈಟಲ್ಲಿ ಸಿಗುತ್ತೆ. ಇದು QR code ಇರುತ್ತೆ. ಈ QR ಕೋಡನ್ನು ಸ್ಕ್ಯಾನ್ ಮಾಡಿದ ಕೂಡಲೇ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಬೇಕಾಗಿರೋದು ಒಂದು Aadhaar card, Aadhaar link to mobile number. ಇಷ್ಟದಲ್ಲಿ ನೀವು ಎಂಟ್ರಿ ಮಾಡಿದ್ರೆ OTP ಬರುತ್ತೆ. OTP ಹಾಕಿದ್ರೆ ಫುಲ್ ನಮೂನೆ ಭರ್ತಿ ಆಗುತ್ತೆ, ನಿಮಗೊಂದು ಸರ್ಟಿಫಿಕೇಟ್ ಜನರೇಟ್ ಆಗುತ್ತೆ ಜೀವ ಸಾರ್ಥಕತೆ ವೆಬ್ಸೈಟಿಂದ. ಸೊ ಇದನ್ನೇ ಇಟ್ಕೊಂಡು ತಾವು ಕುಟುಂಬಸ್ಥರಿಗೆ ಈ ಥರ ನಾನು ಅಂಗಾಂಗ ದಾನ ಮಾಡ್ತೀನಿ ನನ್ನ ಮರಣಾನಂತರ, ಅಥವಾ ಏನಾದರೂ ಮಿದುಳು ನಿಷ್ಕ್ರಿಯ ಆದ ಸಂದರ್ಭದಲ್ಲಿ ತಾವು ಇದನ್ನು ಪೂರೈಸಿ ಅಂತೇಳಿ ಕುಟುಂಬದವ್ರಿಗೆ ಹೇಳಿದ್ರೆ ಅದು ಅವರನ್ನು ಮಾಡ್ಬೋದು. ಇದು 2 ನಿಮಿಷದ ಕೆಲಸ. ಯಾರು ಬೇಕಾದರೂ ಅಂಗಾಂಗ ದಾನ ಮಾಡೋದಕ್ಕೆ ನಾವು ವಾಗ್ದಾನ ಮಾಡ್ಬೋದು ಮರಣಾನಂತರ ಅಥವಾ ಮಿದುಳಿನ ನಿಷ್ಕ್ರಿಯ ಆದ ಸಂದರ್ಭದಲ್ಲಿ. ಸೊ ಒಂದಷ್ಟು ಅಂಕಿಅಂಶಗಳನ್ನು ಇಲ್ಲಿ ಕೊಡಲಾಗಿದೆ. 2017ರಿಂದ ಜೂನ್ 17ರಿಂದ 2025ರವರೆಗೆ ಇದುವರೆಗೆ ಸುಮಾರು 979 ಅಂಗದಾನಿಗಳನ್ನು ಗುರುತಿಸಲಾಗಿದೆ. ಅದರಲ್ಲಿ ಮೂತ್ರಪಿಂಡ 1481, ಲಿವರ್ ಅಥವಾ ಯಕೃತ್ 812, ಹೃದಯ 251, ಮೂತ್ರಪಿಂಡ ಮತ್ತು ಮೇದೋಜೀರಕಾಂಗ, ಮೇದೋಜೀರಕಾಂಗ ಅಂದರೆ ಪ್ಯಾಂಕ್ರಿಯಾಸ್ 25, ಸಣ್ಣ ಕರಳು 11, ಶ್ವಾಸಕೋಶಗಳು 129, ಯಕೃತ್ ಮತ್ತು ಮೂತ್ರಪಿಂಡಗಳು 44, ಹೃದಯದ ಕವಾಟಗಳು ಅಂದರೆ ನಾವು ವ್ಯಾಲ್ವ್ಸ್ ಅಂತ ಹೇಳ್ತೀವಿ 44, 396, ಕಾರ್ನಿಯ ಕಣ್ಣಿನ ಪ್ರಮುಖ ಇದು ಅತಿ ಹೆಚ್ಚಾಗುತ್ತೆ 1494, ಹಾಗೂ ಸ್ಕಿನ್ ಅಥವಾ ಚರ್ಮ 106, ಹಾಗೂ ಕೈ ಹ್ಯಾಂಡ್ 2 ಮಂದಿಗೆ ಇದನ್ನ ಪಡೆಯಲಾಗಿದೆ.
ಇದು ಜಿಲ್ಲೆ.
ಸರ್, ಅಲ್ಲ, ಜಿಲ್ಲೆದಿಲ್ಲ ಸರ್ ಇದರಲ್ಲಿ.
ಇದು ರಾಜ್ಯದ್ದು, ಜಿಲ್ಲೆದಿದೆ, ಕೊಡ್ತೀನಿ ಒಂದು ನಿಮಿಷ.
ಜಿಲ್ಲೆದು
ಪದ್ಮ ಜಿಲ್ಲೆದು ಕೊಡ್ತಾರೆ. ಜಿಲ್ಲೆದು ಇದುವರೆಗೆ ಎಷ್ಟಾಗಿದೆ ಅಂತ ಹೇಳಿ.
ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ.
ಎಷ್ಟು ಆಸ್ಪತ್ರೆಯಿಂದ?
ಇದು ರಾಜ್ಯ ಮಟ್ಟದ ಕಾರ್ಯ ಇದಾಗಿರೋ ಪ್ರೋಗ್ರಾಮ್ ಆಗಿರೋದ್ರಿಂದ ಹಾಗಾಗಿ
ಜಿಲ್ಲೆದು ಇರಲಿ.
ಸೊ ಜಿಲ್ಲೆದು ನಮಗೆ ಇದುವರೆಗೆ 141, 2019ರಿಂದ ಇಲ್ಲಿವರೆಗೆ 41 ಡೊನೇಷನ್ ಆಗಿದೆ. ಅದರಲ್ಲಿ ಲಿವರ್ 28, ಬಲ ಕಿಡ್ನಿ 37, ಎಡ ಕಿಡ್ನಿ 38, ಹೃದಯ 5, ಶ್ವಾಸಕೋಶಗಳು 6, ಚರ್ಮ 13, ಹೃದಯದ ಕವಾಟಗಳು ಅಥವಾ heart valves 1, heart and lungs both 1, cornea 38, ಇಷ್ಟು ಮಂದಿಗೆ ಇದು ಮಾಡ್ತಾರೆ. ನಾನು ಇಲ್ಲಿ ಒಂದು ಘಟನೆಯನ್ನು ಉಲ್ಲೇಖ ಮಾಡೋದಕ್ಕೆ ಇಷ್ಟಪಡ್ತೇನೆ. ಗ್ಲೋರಿಯಾ ಆಶಾ ರೋಡ್ರಿಗಸ್ ಅಂತ ಹೇಳ್ಬಿಟ್ಟು ಕಳೆದ ವರ್ಷ ಹೆಣ್ಮಗು ನಮ್ಮ ಮಂಗಳೂರಿಂದ ಬಜ್ಪೆಯದು, 23 ವರ್ಷದ ಈ ಹೆಣ್ಮಗು ಸೆಂಟ್ ಅಲೈಸಿಸ್ ಕಾಲೇಜಿನಲ್ಲಿ ಉಪನ್ಯಾಸಕ್ಕೆ ಕೆಲಸ ಮಾಡ್ತಿರ್ತಾರೆ. ಆಕೆಗೆ ಒಂದು ವಿಚಿತ್ರ ಸಮಸ್ಯೆ ಇರುತ್ತೆ. ಈ ಬಟಾಣಿಯನ್ನ ತಿಂದರೆ ಆಕೆಗೆ ಅಲರ್ಜಿ ಆಗ್ತಿರ್ತದೆ. ಈ ಬಟಾಣಿ ತಿಂದರೆ ಕೂಡಲೇ ಆಕೆ ತುಂಬಾ ಆರೋಗ್ಯದಲ್ಲಿ ಏರುಪೇರಾದ ಸಂದರ್ಭದಲ್ಲಿ ಆಕೆ ಒಂದು ಬಾರಿ ಊಟ ಮಾಡ್ತಾರೆ. ಊಟ ಮಾಡಿದ ನಂತರ ಆಕೆಗೆ ತುಂಬಾ ಮಾರಣಾಂತಿಕ ಅಲರ್ಜಿ ಆಗುತ್ತೆ. ನಾವು ಅನಾಫಿಲಾಕ್ಸಿಸ್ ಅಂತ ಹೇಳ್ತೀವಿ. ಈ ಅನಾಫಿಲಾಕ್ಸಿಸ್ ಅನ್ನೋದು ಲೈಫ್ ಅಂಡ್ ಡೆತ್ ಸಿಚುವೇಶನ್ ಅಂತ ಹೇಳ್ತೀವಿ. ಅಂದ್ರೆ ಅಲರ್ಜಿ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತಂದ್ರೆ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಹೃದಯದ ಬಡಿತ ಏರುಪೇರಾಗುತ್ತೆ. ಸೊ ಇದು ಜೀವ ಹೋಗುವಂತ ಪರಿಸ್ಥಿತಿ. ಅನಾಫಿಲಾಕ್ಸಿಸ್ ಆಗಿ ಪಾಪ ಆಕೆನ ಫಾದರ್ ಮುಲ್ಲರಲ್ಲಿ ದಾಖಲಾತಿ ಮಾಡಿ ಆಕೆ ಚಿಕಿತ್ಸೆಯನ್ನು ಕೊಡಿಸೋ ಪ್ರಯತ್ನ ಮಾಡ್ತಾರೆ ತಂದೆ ತಾಯಿಗಳು. ಬಡತನ ಅಂದ್ರೆ ಪೂರ್ತಿ ಕೆಳ ಮಧ್ಯಮ ವರ್ಗದ ಕುಟುಂಬ, ಪಾಪ ಅವ್ರು ಉಳಿಯಲ್ಲ ಅವರು. ಸೊ ಮರಣ ಹೊಂದ್ತಾರೆ. ಅವರ ತಮ್ಮ ತಂದೆ ತಾಯಿಗಳನ್ನ ಮನವೊಲಿಸಿ ಚರ್ಮ, ಕಣ್ಣುಗಳು, ಲಿವರು, ಹಾರ್ಟು, ಲಂಗ್ಸ್ ಅಷ್ಟಲ್ಲಪ್ಪ, ಇಷ್ಟು ಅಂಗಾಂಗಗಳನ್ನ ಅವರು ದಾನ ಮಾಡಿ ಅಷ್ಟು ಜೀವ ಉಳಿಯೋದಕ್ಕೆ ಕಾರಣಕರ್ತ.
ಹಾಂ, ಹೌದು.
ಇದೊಂಥರ ಇನ್ಸ್ಪೈರಿಂಗ್ ಸ್ಟೋರಿ. ಸೊ ಮಾನ್ಯ ಸಚಿವರು ಕೂಡ ಕಳೆದ ವರ್ಷ ಡೇಟ್
ಯಾವಾಗಿದು?
ನವೆಂಬರ್ 26.
ನವೆಂಬರ್ 26. ಸೊ ಇದು ಎಷ್ಟು ಇನ್ಸ್ಪೈರಿಂಗ್ ಸ್ಟೋರಿ ಅಂತಂದ್ರೆ ಅದ್ರಲ್ಲಿ ಇದು ಹೆಚ್ಚಿನ ಪಾತ್ರ ಅವರ ತಮ್ಮನಿಗೆ ಹೋಗುತ್ತಾ, ಗ್ಲೋರಿಯಾ ಆಶಾ ರೋಡ್ರಿಗಸ್ ಅಂತ 23 ವರ್ಷ ಅವರ ತಮ್ಮನ ಪ್ರಯತ್ನದಿಂದ ಅಷ್ಟು ಜೀವ ಉಳಿಯೋದಕ್ಕೆ ಸಾಧ್ಯ ಆಯಿತು.
ಎಷ್ಟು ಜೀವದ್ದು ಟೋಟಲ್ ಎಷ್ಟು ಮಂದಿಗೆ?
ಒಟ್ಟು 8, 6, 6 ಅಂಗಗಳನ್ನ ಕೊಟ್ಟಿದ್ದಾರೆ.
ಆರು ಜೀವಗಳು ಮತ್ತು ಸ್ಕಿನ್ ಮತ್ತು ಕಣ್ಣು.
ಹೌದು. ಇದ್ರ ಜೊತೆಗೆ ನಾವು ಇಲ್ಲಿ ಉಲ್ಲೇಖ ಮಾಡಲೇಬೇಕು. ಇದೇ ವರ್ಷ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಒಂದು ಮೇಡಮ್ ರೇಖಾ ಅಂತ ಹೇಳ್ಬಿಟ್ಟು ಶಿವಮೊಗ್ಗದವರು, ಅವರು ಕೂಡ ಈ ಬ್ರೈನ್ ಡೆಡ್ ಇದ್ದ ಬ್ರೈನ್ ಡೆಡ್ ಇದ್ದವ್ರನ್ನ ಅವರು ಅವರ ಮತ್ತು ಕಣ್ಣುಗಳನ್ನು ದಾನ ಮಾಡಿದರು.
ರೇಖಾ. ಹೌದು.
ಲಿವರ್ ಮೈಸೂರಿಗೆ ಹೋಯಿತು, ಕಣ್ಣುಗಳು KMCಗೆ ಹೋಗಿ ಅದನ್ನು ಜೋಡಣೆ ಮಾಡಲಾಗಿದೆ. ಇದು ಮೊಟ್ಟ ಬೆಂಗಳೂರನ್ನು ಹೊರತುಪಡಿಸಿ ಬೆಂಗಳೂರಿಂದ ಹೊರಗಡೆ ಮೊಟ್ಟ ಮೊದಲನೇ ಬಾರಿಗೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಆದಂಥ ಅಂಗಾಂಗ ದಾನ.
ಸರ್, ಇಲ್ಲಿ ಯಾವ ಆಸ್ಪತ್ರೆಗಳೆಲ್ಲ ಅಂದರೆ ಇಷ್ಟು ಇದುವರೆಗೆ ನೀವು ಹೇಳಿದ್ರಲ್ಲ ಆಗ 41 ಒಟ್ಟು ಅಂಗಾಂಗ ದಾನ ಆಗಿದೆ ಅಂತ, ಎಷ್ಟು ಆಸ್ಪತ್ರೆ?
ಇಲ್ಲಿ ಎಲ್ಲ ಅದು ಹೇಳ್ತಾರೆ AJ ಮಾಡ್ತಾರೆ. ನಮ್ಮಲ್ಲಿ AJ medical college ಇದೆ, ಫಾದರ್ ಮುಲ್ಲರ್ಸ್ ಇದೆ, KMC Mangaluru ಇದೆ, ಇಂಡಿಯಾನ ಇದೆ, ಯೂನಿಟಿ ಹಾಸ್ಪಿಟಲ್ ಇದೆ, ಯೆನಪೋಯ ಇದೆ, ಯೆನಪೋಯ ಸ್ಪೆಷಾಲಿಟಿ ಹಾಗೂ ಯೆನಪೋಯ ದೇರಳಕಟ್ಟೆ ಮೆಡಿಕಲ್ ಕಾಲೇಜ್, ಆಮೇಲೆ KS Hegde ಇಷ್ಟಿದೆ.
KS Udupi KS
ಅಲ್ಲ, ಉಡುಪಿ KS ಅದು KMC Manipal ಕೂಡ ಇದೆ ಉಡುಪಿ ಜಿಲ್ಲೆಗೆ.
7,
ಇಲ್ಲಿ ಮಂಗಳೂರು 12 ಅಂತ ಇದೆ.
12 ಅಂತ ಇದೆ. ಹಾಗೆ
ಅದೇ 12 ಅಂತ ಇದು ಸೇರಿಸಿ
12 ಅಂದರೆ ನಮ್ಮದು ಮಂಗಳೂರು ವಲಯ ಅಂತೇಳಿ 6 ಡಿಸ್ಟ್ರಿಕ್ಟ್ ಕವರ್ ಆಗ್ತದೆ ನಮಗೆ. ದಕ್ಷಿಣ ಕನ್ನಡ, ಉಡುಪಿ, ದಾವಣಗೆರೆ.
ಮಾಡಿದ್ದಾರೆ. ಅಂದರೆ ಕೆಡವರ್ ಡೊನೇಷನ್ ಅಥವಾ ಮೃತಪಟ್ಟವರಲ್ಲ, ಅವರ ಕುಟುಂಬಸ್ಥರಿಗೆ, ಅವರ ಕುಟುಂಬದವರಿಗೆ ಸರ್ಕಾರದಿಂದನೇ ಒಂದು ಪ್ರಮಾಣ ಪತ್ರ ಕೊಡ್ತಾರೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಹಿ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಸಹಿ ಮಾಡಿರ್ತಾರೆ. ಅದು ಪ್ರಮಾಣ ಪತ್ರವನ್ನು ನಾವು ಜನವರಿ 26 ಮತ್ತು ಆಗಸ್ಟ್ 15ಕ್ಕೆ ಅವರಿಗೆ ಜಿಲ್ಲಾಡಳಿತದ ವತಿಯಿಂದ ರಾಷ್ಟ್ರೀಯ ಹಬ್ಬಗಳ ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡಿದ್ದೀವಿ ನಾವು. ಈ ಬಾರಿ ಕೂಡ ನಾವೀಗ 14 ಜನ ಗುರುತಿಸಿದ್ದೀವಿ ಈ 7 ಜಿಲ್ಲೆಗಳಿಂದ. 14 ಜನ ಈಗಾಗಲೇ ನಮಗೆ ಒಂದೊಂದಷ್ಟು ಜನ ಬರ್ತೀವಿ ಅಂತ ಹೇಳಿದರೆ ಅವ್ರನ್ನ ನಾವು ಈ ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡ್ತಾ ಇದ್ದೀವಿ.
ಸರ್, ದಕ್ಷಿಣ ಕನ್ನಡದಲ್ಲಿ ಎಷ್ಟು ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ
ದಕ್ಷಿಣ ಕನ್ನಡದಲ್ಲಿ ನಾವು ರಾಜ್ಯದಲ್ಲಿ 4ನೇ ಸ್ಥಾನದಲ್ಲಿದ್ದೀವಿ.
ಹೌದು,
ಅಂಗಾಂಗ ದಾನ?
ಅಂಗಾಂಗ ದಾನದಲ್ಲಿ ಇಡೀ ರಾಜ್ಯದಲ್ಲಿ ನೋಂದಣಿ ಪ್ಲೆಡ್ಜ್ ಮಾಡಿರೋದು 43,000ದಷ್ಟು ಇಡೀ ರಾಜ್ಯದಲ್ಲಿ ಈ ಫೋಟೋದಲ್ಲಿ ನೋಂದಣಿ ಮಾಡಿದ್ದೀವಿ.
ಪ್ಲೆಜ್ ನೋಂದಣಿ ಪ್ಲೆಜ್ ಮಾಡಿದ್ದಾರೆ.
ನಾವು ರಾಜ್ಯದಲ್ಲಿ 4ನೇ ಸ್ಥಾನದಲ್ಲಿದ್ದೀವಿ. ಇದುವರೆಗೆ ಎಷ್ಟು ಮಾಡಿದ್ದೀವಿ ಒಟ್ಟು ನಾವು? 1472 ಮಂದಿ ವಾಗ್ದಾನ ಮಾಡಿದ್ದಾರೆ ಇದರಲ್ಲಿ ನಾವು ಅಂಗಾಂಗ ದಾನವನ್ನು ಮಾಡ್ತೀವಿ ಅಂತ ಹೇಳಿ. ಇನ್ನೊಂದಷ್ಟು ಸಂಖ್ಯೆ ಜನ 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 ಈಗ ನೀವು ಮಾಡಿದ್ರೆ ನೀವು ಒಂದು ಲೆಕ್ಕಕ್ಕೆ ಬರ್ತೀರಾ.
Fourth in terms of what, sir? Fourth in terms
ಇಲ್ಲಿ ಎಷ್ಟು ಜನ ಮಾಡಿ
ಅಂದ್ರೆ those who pledged, ಅಂದ್ರೆ those who
ನಾವು ಮಾಡಿಲ್ಲ.
ಕಡೆ ಆಗ್ತಾ ಇತ್ತ, ಬೇರೆ ಡಿಸ್ಟಿಕ್ಕಲ್ಲಿ ಆಗ್ತಾ ಇತ್ತು.
ಕಳೆದ ಬಾರಿ ಏನು ಈ ಕಾರ್ಯಕ್ರಮನ ಪ್ರತಿ ವರ್ಷ ಆಗುತ್ತೆ.
ಹೌದು ಹೌದು.
ಕಳೆದ ವರ್ಷ ಬೆಳಗಾವಿಯಲ್ಲಿ ಮಾಡಿದ್ರು. ಈಗ ನಮ್ಮ ಮೊನ್ನೆ ಸಚಿವರೇ ಉಸ್ತುವಾರಿ ಸಚಿವರಾಗಿದ್ರೆ ಈ ನಮ್ಮ ಜಿಲ್ಲೆ ಆಯ್ಕೆ ಮಾಡ್ಕೊಂಡಿದ್ರು.
ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಆಗ್ತದೆ.
ಎಲ್ಲ ಪ್ರತಿ ವರ್ಷ ಜಿಲ್ಲಾ ಮಟ್ಟದಲ್ಲಿ ಆಗುತ್ತೆ, ಒಂದೊಂದು ಜಿಲ್ಲೆಯಲ್ಲಿ ಮಾಡ್ತಾರೆ.
ಅಲ್ಲ, ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಆಗ್ತಿರೋದಲ್ಲ,
ಹೌದು, ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ ಮೊದಲನೇ ಬಾರಿ.
ಇದು 41
ಮೊದಲ ಬಾರಿಗೆ ಆಗ್ತಿರೋದು.
ಹೌದೌದು,
ಈ ಹಿಂದೆ ಆಗ್ತಾ ಆಗ್ತಿರ್ಲಿಲ್ಲ.
41 ಫಿಗರ್ ಸಹ ಸಿಕ್ಕಿತ್ತು.
ಈ ಹಿಂದೆ ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗಿಲ್ಲ, ಜಿಲ್ಲಾ ಮಟ್ಟದಲ್ಲಿ ನಾವು ಮಾಡ್ತಿರ್ತೀವಿ.
ಬರ್ಬೋದು ಅಂತ ಬರುತ್ತೆ ಲೆಕ್ಕಾಚಾರ.
ಅದು ಅವ್ರ ಹತ್ರ ಕರೆಕ್ಟ್
ಆಗಸ್ಟ್ 3
ಪ್ರತಿ ವರ್ಷ ಆಗಸ್ಟ್ 3ಕ್ಕಾಗೋದು, ನಾವು 1ನೇ ತಾರೀಕು ಮಾಡ್ತಿದ್ದೀವಿ.
ಇಲ್ಲ, ಇದರಲ್ಲಿ ಇಲ್ಲ. ಇದರಲ್ಲಿ ಸೇರಿಸಿದರೆ ಆಯ್ತು, ಯಾವ್ದು ಹತ್ರದ್ದು ಯಾವುದಾಗಲಿ.
ಇದು ಧಾರವಾಡ ಪ್ಲೆಡ್ಜ್ ಮಾಡಿದ್ರಲ್ಲಿ ಧಾರವಾಡ ಫಸ್ಟ್ ಇದೆ. ಸೊ ದಕ್ಷಿಣ ಕನ್ನಡ ಬುದ್ಧಿವಂತರ ನಾಡಾಗಿರೋದ್ರಿಂದ ನಮ್ಮದು ಫಸ್ಟ್ ಬರೋ ಚಾನ್ಸ್ ಇದೆ ಈ ಕಾರ್ಯಕ್ರಮ ಆದ್ಮೇಲೆ.
ನೋಡೋಣ, ನಿಮ್ಮ ನಿಮ್ಮ ಪ್ರಯತ್ನ.
ಈಗ ಫೋರ್ತಲ್ಲಿ ಇದೆಯಾ ಸರ್? ಈಗ ಫೋರ್ತ್ ಪ್ಲೇಸ್.
ಫೋರ್ತಲ್ಲಿ ಇದ್ದೀವಿ. ಇದರಲ್ಲಿ ಒಂದು ಮಾಹಿತಿ ತಮ್ಮೆಲ್ಲರಿಗೂ, 459 ಜನ ಈಗ ಅಂಗಾಂಗ ದಾನಗಳಿಗಾಗಿ ವೇಟಿಂಗ್ ಲಿಸ್ಟಲ್ಲಿದ್ದಾರೆ. ಇದರಲ್ಲಿ 13 ಲಿವರ್, 446 ಕಿಡ್ನಿ, ಮೂತ್ರಪಿಂಡ ಮತ್ತು ಲಿವರ್ ಕಸಿಗಾಗಿ ಕಾಯ್ತಾ ಇದ್ದಾರೆ. ಅದರಲ್ಲಿ ಸೀನಿಯಾರಿಟಿ ಮೇಲೆ ಹೋಗುತ್ತಿದೆ.
ಇದು ಸ್ಟೇಟ್ ಅದ?
ಇಲ್ಲ, ನಮ್ಮ ಜಿಲ್ಲೆ, ನಮ್ಮ ಜಿಲ್ಲೆ 46.
486 ಅಲ್ಲ ಸರ್?
446.
ಇದು ಸರ್ ಆಗ ಮಂಗಳೂರು
ಕಿಡ್ನಿ ಎಷ್ಟು?
446 kidney.
Kidney 446, 13 liver, 459 total.
Sir, ಅದೊಂದು ಲಿಸ್ಟ್ ಒಂದು ಹಾಕಿ.
ಸರ್, ಒಂದು ವಾಟ್ಸಪ್.
ಕೊಡ್ತೇನೆ ನಿಮ್ಗೆ ವಾಟ್ಸಪ್, ನನಗೆ ಕಳಿಸಿ ಸರ್, ಕಳಿಸಿ ಇಲ್ಲಿ ಸರ್, ನನಗೆ ಕಳಿಸಿ. ಆಯ್ತು, ನಾನು ಆಮೇಲೆ ಸರ್ ಕಳಿಸಿ.
ಸರ್, ಇದು ಮಂಗಳೂರು ವಲಯ ಅಥವಾ ಜಿಲ್ಲೆ ನಮ್ಮ
ವಲಯ, ವಲಯ ಅಂದ್ರೆ ಪ್ರೋಗ್ರಾಮ್ ಕೂಡ ವಲಯದಲ್ಲಿ ಎಲ್ಲಾನು ಕರೆದಿದ್ದೀವಿ ನಾವು. ಅಲ್ಲಿ ಈಗ ಜಿಲ್ಲಾ ಮಟ್ಟದ, ಈಗ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತು ಜಿಲ್ಲಾ
ಅಲ್ಲ, ನಾನೀಗ ಇಷ್ಟು ಬೇಡಿಕೆ ಇದೆ ಕಿಡ್ನಿ ಮತ್ತೆ ಲಿವರ್ ಹೇಳಿದ್ರೆ.
ಅದು ನಮ್ದು ವಲಯದಮ್ಮ ಅದು. ವಲಯದ.
ವಲಯ ಅಂತೇಳಿ ಹೇಳಿದ್ರೆ ಹೆಚ್ಚು ಹಾಸ್ಪಿಟಲ್ಸ್ ಮಂಗಳೂರಲ್ಲಿ ಇರುವಂತದ್ದು. ಸೊ ಈಗ ಶಿವಮೊಗ್ಗ, ದಾವಣಗೆರೆ ಅವರೆಲ್ಲ ಇಲ್ಲಿ ಬಂದು ಅರ್ಜಿ ಹಾಕ್ತಾರೆ.
ಇದರಲ್ಲಿ ಓಲ್ಡ್ ಅಂದ್ರೆ ತುಂಬಾ ಎಷ್ಟು ಉಂಟು?
ಯಾವುದು? ಟೋಟಲ್.
ಅಲ್ಲಲ್ಲ, ಜಾಸ್ತಿ ಕಾಯ್ತಾ ಇರುವವರು ಎಷ್ಟು ಸಮಯದಿಂದ ಇದ್ದಾರೆ ಇದರಲ್ಲಿ?
ಸಾಧಾರಣ 2016ರಿಂದ ಸಹ ಇದ್ದಾರೆ. ಕೆಲವರು ಡಯಾಲಿಸಿಸ್ ಮಾಡ್ತಾ ಇದ್ದಾರೆ. ಸೊ ಟೈಮಿಗೆ ಅವರಿಗೆ ಆರ್ಗನ್ಸ್ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ.
ಒಂದು ಮನವಿ, ಈ QR code ಏನಿದೆ, ದಯವಿಟ್ಟು ಇದನ್ನ ಎಲ್ಲ ಪತ್ರಿಕೆಗಳಲ್ಲಿ ಮುದ್ರಿಸಲು ಕೋರಿಕೆ. ಸೋಟೋ ಜೀವ ಸಾರ್ಥಕತೆ QR code ಅಂತ ಹಾಕ್ತದೆ. ಇದನ್ನ ನೀವು ಬಾಕ್ಸ್ ತರ ಮಾಡಿ ಇದನ್ನ ಸ್ಕ್ಯಾನ್ ಮಾಡಿ ನೀವು ನೋಂದಾಯಿಸ್ಕೊಳ್ಬೋದು ಅಂತ ಹೇಳ್ಬಿಟ್ಟು.
ಸರ್, ಸೋಟೋ ಅದು ಲಿಂಕ್ ಇದೆ, ಕಳಿಸ್ತೀರಾ ಅದನ್ನು?
ಆರ್ಗನ್.
ಇದೆ, ಅದು ಇದೆ, ಬಟ್ ಅದರ ಪೂರ್ತಿ
ಲಾಸ್ಟ್ ಪೇಜ್ ಅಲ್ಲಿ ಇದೆ.
State organ trust and transplant.
Organ and tissue.
ಅಲ್ಲ ಅಲ್ಲ.
ಸ್ಟೇಟ್ ಆರ್ಗನ್ ಅಂಡ್
ಗೊತ್ತಾಯ್ತು, ಅದೇ ಲಿಂಕ್.
ಈ ಕಡೆ ಬಂದ್ಬಿಟ್ಟಿದೆ.
ಅಲ್ಲ ಸರ್, ಅದು QR code ಬರುವ ಲಿಂಕ್ ಹೇಗೆ ಅಂತ.
QR code scan ಮಾಡಿ.
ಅದನ್ನು ಸ್ಕ್ಯಾನ್ ಮಾಡಿದೆ.
ಸ್ಕ್ಯಾನ್ ಮಾಡಿದ್ರೆ.
ಅಯ್ಯೋ.
ಸರ್, ಅದನ್ನ ಸ್ಕ್ಯಾನ್ ಮಾಡಿ. 350ಕ್ಕೂ ಹೆಚ್ಚು ಪ್ರಕರಣಗಳು ಡೆಂಗಿ ವರದಿಯಾಗಿದ್ದು, ಈ ವರ್ಷ ಇದುವರೆಗೆ 106 ಪ್ರಕರಣಗಳಿದೆ. ಅಲ್ಲಿಗೆ ಬಹುತೇಕ ಒಂದು 60% ಕಡಿಮೆ, 60-70% ಕಡಿಮೆ.
ಅಂದ್ರೆ ಈ ಸಲ ನಿರಂತರ ಮಳೆ ಬಂದ
ನಿರಂತರ ಮಳೆ ಒಂದು ಕಾರಣ, ನಿರಂತರವಾದ ಅನುಸರಣೆ ಇದೆ ನಮ್ದು. ನಿರಂತರವಾಗಿ ನಾವು ಫೀಲ್ಡ್ ಲೆವೆಲ್ ಅಲ್ಲಿ ನಮ್ಮ ವರ್ಕರ್ಸ್ ಕೆಲಸ ಮಾಡಿರುವಂತದ್ದು, ಬಿಗಿಯಾದ ಮೇಲ್ವಿಚಾರಣೆ. ಸೊ ಇದು ನಾನು ಒಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ ಕಡಿಮೆ ಆಗಿದೆ, ಒಟ್ಟು ಟ್ರೆಂಡ್ ಕಡಿಮೆ ಇದೆ. ಇಲ್ಲ.
ಇಲ್ಲ.
ಮಲೇರಿಯಾ.
ಸರ್, ಲ್ಯಾಬ್ ಮೇಲೆ ಕಾರ್ಯಾಚರಣೆ.
ಮಲೇರಿಯಾ.
ಡೆಂಗಿ.
ಡೆಂಗ್ಯೂ. ನೀವು ಮಲೇರಿಯಾ.
ಮಲೇರಿಯಾ ಕಡಿಮೆ. ಮಲೇರಿಯಾ ಇದುವರೆಗೆ 29 ಪ್ರಕರಣ ಇದೆ ಅಷ್ಟೇ ಇದುವರೆಗೆ ಈ ವರ್ಷ.
ತುಂಬ ಕಡಿಮೆ ಆಗಿದೆ ಮಲೇರಿಯಾ.
ಅದೇ ಮಲೇರಿಯಾ ಕಳೆದ ವರ್ಷ ಇಷ್ಟೊತ್ತಿಗಾಗಲೇ ಜಾಸ್ತಿ ಇತ್ತು, 80 ಹತ್ರ ಇತ್ತು. ಇನ್ನೇನು ಹೇಳಿ, ಏನು ಕೇಳಿ ಈಗ ಬೇಕಾ ಇದು ಇಲ್ಲಿ ಹೇಳಬೇಕಾ?
ಲ್ಯಾಬ್ ಮೇಲಿನ ಕಾರ್ಯಾಚರಣೆ
ಆಯ್ತಲ್ಲ, ಹೇಳಿದ್ರೆ ಹೇಳ್ತೀನಿ, ಮುಂದಿನ
ವಿಷಯ.
ಇದ್ರೆ.
ವಿಷಯಾಂತರ ಆಗೋದು ಬೇಡ ಅಂತ ಅಷ್ಟೇ. ಅದು ಬೇಕಾದ್ರೆ ಇನ್ನೊಂದ್ಸರಿ ಮಾಡ್ತೀನಿ.
PCದು
ರೇಬೀಸ್ ಇಮ್ಯುನೋಗ್ಲೋಬುಲಿನ್ ಕೂಡ ತಾಲೂಕು ಮಟ್ಟದ ಆಸ್ಪತ್ರೆಗಳಲ್ಲಿ ಲಭ್ಯ ಇದೆ.
ಹೌದು, ಕೆಲವು ಕಡೆಯಲ್ಲಿ PHCಗಳು ಇಲ್ಲ ಅಂತ ಇದು ಸ್ಟಾಕ್ ಉಂಟಾ?
ಇಲ್ಲ ಇಲ್ಲ, ಎಲ್ಲ ಕಡೆ ಇದೆ, ಎಲ್ಲ ಕಡೆ ಇದೆ. ನಾವೇನು ಮಾಡಿದ್ದೀವಿ ಅಂತಂದರೆ, ಇಲ್ಲದೆ ಇದ್ರೆ ಏನು ಮಾಡ್ತೀವಿ ಅಂದರೆ, ಎಲ್ಲಿ ಸ್ವಲ್ಪ ಜಾಸ್ತಿ ದಾಸ್ತಾನು ಇರುತ್ತೆ ಅದನ್ನು ಬೇರೆ ಕಡೆಗೆ ನಾವು ಮರು ಹಂಚಿಕೆ ಮಾಡ್ತೀವಿ.
ಸಿಟಿಯಲ್ಲಿ ಕೆಲವು PHCಗಳಲ್ಲಿ ಇಲ್ಲದವರು ಸೀದಾ ವೆನ್ಲಾಕ್ ಹೋಗಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಆ ಥರ ಇದ್ರೆ ನನ್ನ ಗಮನಕ್ಕೆ ತಂದಿಲ್ಲ. ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತಂದರೆ ಕಠಿಣವಾದ ನಿರ್ಧಾರ ತಗೊಂಡಿದ್ದೀವಿ, ಕಠಿಣವಾದ ಸೂಚನೆಗಳನ್ನು ಕೊಟ್ಟಿದ್ದೀವಿ, ಹಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗೇನಿದ್ರೆ ನಿರ್ದಿಷ್ಟವಾದ ನಿಮಗೆ ಏನಾದರೂ ಪ್ರಕರಣ ದಯವಿಟ್ಟು ನನ್ನ ಗಮನಕ್ಕೆ ತಂದು, ಹಂಗೆ ಮಾಡೋ ಹಾಗಿಲ್ಲ.
ಖಂಡಿತ ಸರ್, ಖಂಡಿತ.
ಆ ಥರ ನನ್ನ ಗಮನಕ್ಕೆ ಖಂಡಿತ ಇಲ್ಲ, ಎಲ್ಲ ಕಡೆ ಇದೆ.
ಈ ಟ್ರಾನ್ಸ್ಫರ್ ಇದಾಯ್ತಲ್ಲ ಸರ್, ಈಗ ಕೌನ್ಸಿಲಿಂಗ್ ಆಯಿತು, ಅದರಿಂದ ವೆನ್ಲಾಕಲ್ಲಿ ತುಂಬ ಜನ ಇದಾಗಿದ್ದಾರೆ ಅಂತ.
ಈಗ ಸದ್ಯಕ್ಕೆ ಅದ್ರ ಬಗ್ಗೆ ನಾನೇನು ಮಾತಾಡಲ್ಲ. ಇಲ್ಲ, ದಯವಿಟ್ಟು ವರ್ಗಾವಣೆ ಕೌನ್ಸಿಲಿಂಗ್ ಬಗ್ಗೆ ನಾನೇನು ಮಾತಾಡಲ್ಲ ಈಗ, ಬೇಡ.
ವೆನ್ಲಾಕ್ DM ಅಲ್ಲಲ್ಲ, ವೆನ್ಲಾಕಿನ DM
ನಾನು ಅದಿಲ್ಲ, ಅದ್ರ ಬಗ್ಗೆ ವಿಷಯನೇ ಮಾತಾಡಲ್ಲ, ಬೇಡ.
ಪ್ರೋಸೆಸ್ ಇನ್ನೂ ಆಗ್ತಾ ಇದೆ.
ಅದೇ 33 ಜನ ಟ್ರಾನ್ಸ್ಫರ್ ಆಗಿದ್ದಾರೆ, 11 ಜನ ಬಂದಿದ್ದಾರೆ ಅಷ್ಟೇ.
ಹೌದೌದು ಸರ್, ಹೌದು
ಇನ್ನೇನಿಲ್ಲ. ನಮ್ಮಿಂದ 33 ಜನ ಹೋಗಿದ್ದಾರೆ, 11 ಜನ ಬಂದಿದ್ದಾರೆ.
ಹೌದು, ಗೊತ್ತು ಗೊತ್ತು.
ಸದ್ಯಕ್ಕೆ ಅದು ಬೇಡ ಅದು ವಿಷಯ.
ಈ ಗೃಹ
ಎಲ್ಲ ವೈದ್ಯಾಧಿಕಾರಿಗಳಿಗೆ ಮತ್ತು ಕೆಲವು ಆಯ್ದ ಆರೋಗ್ಯ ಕಾರ್ಯಕರ್ತರುಗಳಿಗೆ. ಸೊ ಅದನ್ನು ಮತ್ತೆ ನಾವು ಕ್ಷೇತ್ರ ಮಟ್ಟದಲ್ಲಿ ನಮ್ಮ ವೈದ್ಯಾಧಿಕಾರಿಗಳು, ಆಯಾ ಆಶಾ ಕಾರ್ಯಕರ್ತರು, ಆರೋಗ್ಯ ಕಾರ್ಯಕರ್ತರು, ಸಮುದಾಯ ಆರೋಗ್ಯಾಧಿಕಾರಿಗಳು ಎಲ್ರಿಗೂ ಈಗ ತರಬೇತಿ ಮಾಡ್ತಾ ಇದ್ದಾರೆ, ಆಗಲೇ ಶುರುವಾಗಿದೆ. ಎಲ್ಲರಿಗೂ ತರಬೇತಿ ಆದ ನಂತರ ಸಚಿವರು ಕಳೆದ ಬಾರಿ ಹೇಳಿದಾಗ ನಾವು ಇಲ್ಲೇ ಮಾಡೋಣಪ್ಪ ಅಂತ ಹೇಳಿದೆ. ಈಗಾಗಲೇ ಕೋಲಾರದಲ್ಲಿ ಒಂದು ಪೈಲಟ್ ಆಗಿ ಮಾಡಿದ್ದಾರೆ, ಅದು ಯಶಸ್ವಿಯಾಗಿ ನಡೆದಿದೆ. ಸೊ ನಾವು ಇಲ್ಲೂ ಕೂಡ ಒಂದು ದಿನಾಂಕವನ್ನು ಸಚಿವರ ಇದನ್ನು ದಿನಾಂಕ ತಗೊಂಡು ಇಲ್ಲೂ ಕೂಡ ನಾವು ಕಾರ್ಯಕ್ರಮ ಮಾಡ್ತೀವಿ.
ಅಂದರೆ ಇಲ್ಲಿ ಪೈಲಟ್ ಅಲ್ಲ,
ಅದನ್ನು ಪೈಲಟ್ ಇಲ್ಲ, ನಾವು ಇಡೀ ರಾಜ್ಯಾದ್ಯಂತ ರೋಲ್ ಔಟ್ ಆಗ್ತಾ ಇದೆ.
ಸ್ಟಾರ್ಟ್ ಆಗಿದೆ
ಅಲ್ಲಿ ಮಾಡ್ತಾರೆ, ಇನ್ನೂ ಆಗಿಲ್ಲ, ಮಾಡ್ತಾರೆ, ಬರೋದಿನ
ಅಲ್ಲ. ಇಲ್ಲಿ ಆದರೆ ಫೇಲ್ಯೂರ್ ಆಗ್ತದೆ ಅಂತ ಒಂದು ಇದುಂಟು, ಒಪಿನಿಯನ್ ಉಂಟು. ಅಂದರೆ ಈ ಮುಟ್ಟಿನ ಕಪ್ಪಿನ ಬಗ್ಗೆ ಒಂದು ನಿಮ್ಮ ಒಂದು ಪ್ರೋಗ್ರಾಮ್ ಆಗಿತ್ತು, ಅದು ಏನೂ ಆಗಲಿಲ್ಲ
ಇದು ನಿಮ್ಮ ಪ್ರಶ್ನೆಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ನನಗೆ ಬೇಡ ಅಂತ ಅನ್ನಿಸ್ತಾ ಇದೆ.
ಅಲ್ಲ. ಇಲ್ಲಿ ಆದದ್ದು ಸರ್
ಬೇಡ, ಇದು ಚೆನ್ನಾಗಿ ಮಾಡುವ ಇರಾದೆ ಇದೆ ನಮ್ಮದು.
ಅದು ಯಾವುದು ಅದಲ್ಲ
ಸೊ ಅದು ಬೇರೆ, ಅದು ಅದ್ರ ಬಗ್ಗೆ ಬೇಡ. ಇದು ಗೃಹ ಆರೋಗ್ಯ ಖಂಡಿತ ಚೆನ್ನಾಗಿ.
ಅಂದರೆ ಅದು ಸ್ಟಾಪೇ ಆಯ್ತಾ ಅಂತ, ಅದು ಪ್ರೋಗ್ರೆಸ್ ಏನು ಬರಲಿಲ್ಲ.
ಮುಟ್ಟಿನ ಕಪ್ಪು ಮೊದಲು ಒಂದು ವರ್ಷ ಬಂದಿದ್ದಷ್ಟೇ, ಅಲ್ಲಿಂದ ಈಚೆಗೆ ಬಂದಿಲ್ಲ.
ಹೌದು, ಆನಂತರ
ನೋಡೋಣ,
ಒಂದು ಇದು ಮಾಡ್ಕೊಳ್ಳಿ ಆಯ್ತು.
ಆಗಿದೆ 2000ದಿಂದ 3000ಕ್ಕೆ ಮಾಡಿದ್ದಾರೆ, ಹೆಚ್ಚಿಗೆ ಮಾಡಿದ್ದಾರೆ.
ಈಗ ಪುನೀತ್ ರಾಜ್ಕುಮಾರ್ ಇದು ಇತ್ತಲ್ಲ ಸರ್, ಉದಯ.
ಪುನೀತ್ ರಾಜ್ಕುಮಾರ್ ಹೃದಯ ಒಂಚೂರು ಒಂಚೂರು ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಕಾರ್ಯಕ್ರಮ ನಿನ್ನೆ ಯಾರಿಗೋ ನನಗೆ ಒಂದು ಕಡೆಯಿಂದ ಬಂಟ್ವಾಳದ್ದು ಒಂದು ಪೇಷಂಟ್ ಬಂದಿದ್ದರು.
ಹಾಂ.
ಅವರು ಯಾಕೆ ಮಂಗಳೂರಿನ ಯಾವುದೋ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದೀವಿ, ಇಷ್ಟು ಬಿಲ್ ಆಗಿದೆ, ಕಷ್ಟ ಆಗುತ್ತೆ, ಏನು ಮಾಡೋದು ಅಂತ. ಅದಕ್ಕೆ ನಾನು ಹೇಳಿದೆ, ಇದು ಈ ಥರ ಕಾರ್ಯಕ್ರಮ ಇದೆ, ಹೌದು ಸರ್ ಅದು ಗೊತ್ತಿದೆ, ಆದರೂ ಕೂಡ ಹೆದರಿಕೆ ಗಡಿಬಿಡಿಯಲ್ಲಿ ತಗೊಂಡೋಗಿ ಇಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ. ಸೊ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಕಾರ್ಯಕ್ರಮ ಏನಪ್ಪ ಅಂತಂದರೆ, ಅಲ್ಲಿ ಯಾರಿಗೆ ನಮ್ಮಲ್ಲಿ ಸುಳ್ಯ, ಬೆಳ್ತಂಗಡಿ, ಬಂಟ್ವಾಳ 3 ಕಾರ್ಯಗತ ಆಗಿದೆ. ಒಂದು ಪುತ್ತೂರು ಈ ವರ್ಷದಿಂದ ಅದು ಶುರುವಾಗುತ್ತೆ. ECGಯನ್ನು ಮಾಡಿದ್ರೆ ವಾಟ್ಸಪ್ ಮೂಲಕ ಬೆಂಗಳೂರಿಗೆ ಅದು ಕಾಲ್ ಸೆಂಟರ್ಗೆ ಹೋಗುತ್ತೆ. ಅಲ್ಲಿ ನೋಡಿ ತಜ್ಞರು ನೋಡಿ ವಾಪಸ್ ಏನು ಚಿಕಿತ್ಸೆ ಮಾಡಬೇಕು ಅಂತೇಳಿ ಇಮಿಡಿಯೇಟ್ ವಾಪಸ್ ಮೆಸೇಜ್ ಬರುತ್ತೆ. ಇದು ಹಬ್ ಮತ್ತು ಸ್ಪೋಕ್ಸ್ ಮಾದರಿಯಲ್ಲಿ ನಡೀತಾ ಇದೆ. ಹಬ್ಬು ಯೆನಪೋಯ ಮೆಡಿಕಲ್ ಕಾಲೇಜು, ಉಳಿದಿದ್ದು ನಮ್ಮದು ಸ್ಪೋಕ್ಸ್ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ತಾಲೂಕು ಆಸ್ಪತ್ರೆಗಳು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಏನಾದರೂ EC changes ಇದ್ದು ಹೃದಯಾಘಾತ ಆಗಿದ್ದೆ ಅಂತ ಗೊತ್ತಾದರೆ ಟೆನೆಕ್ಟೆಪ್ಲೇಸ್ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್, ಒಂದು ಇಂಜೆಕ್ಷನ್ 30,000 ರೂಪಾಯಿ ಉಚಿತವಾಗಿ ಕೊಡಲಾಗುತ್ತೆ. ಹಾಗೂ ಪೇಷಂಟ್ ಸ್ಟೆಬಿಲೈಸ್ ಆದಮೇಲೆ ಯೆನಪೋಯ ಮೆಡಿಕಲ್ ಕಾಲೇಜಿಗೆ ಕಳಿಸ್ತಾರೆ. ಒಂದು ಚಿಕಿತ್ಸೆ 60,000 ರೂಪಾಯಿ ನಿಗದಿಯಾಗಿದೆ, ಉಚಿತವಾಗಿ ಆಗುತ್ತೆ.
ಅಲ್ಲ ಸರ್, ಇಲ್ಲಿ ಸೌತ್ ಕೆನರಾ ಪ್ರೋಗ್ರೆಸ್ ಕಡಿಮೆ ಉಂಟು ಅಂತ ಉಂಟು ಸರ್ ಇಡೀ ಸ್ಟೇಟಲ್ಲಿ.
ಏನಿಲ್ಲ, ಖಂಡಿತ ಇಲ್ಲ. ಯಾರು ಹೇಳಿದ್ರು?
ಎಲ್ಲ ಫಿಗರ್ಸ್ ಹಾಗೆ ಹೇಳ್ತಾ ಉಂಟಲ್ಲ.
ಇಲ್ಲ, ಖಂಡಿತ ನಿಮಗೆ ಫಿಗರ್ಸ್ ಕೊಡ್ತೀನಿ ನಾನು, ಇದೇ ಫಿಗರ್ಸ್ ಕೊಡ್ತೀನಿ.
ಅದೇ ಅದೇ ಅದು ಬೇಕು ಸರ್.
ನಮ್ಮಲ್ಲಿ ಗುಡ್ ಪರ್ಫಾರ್ಮಿಂಗ್ ಬರಲಿಲ್ಲ ಅಂದರೂ ಕೂಡ ಅಲ್ಲಿ ಫಿಸಿಷಿಯನ್ ಯದುರಾಜ್ ಅಂತಿದ್ದಾರೆ, ಅವರೇ ಮಾಡ್ತಾ ಇದ್ದಾರೆ.
ಸೈಡ್ ಇದು.